ಏ ತಮ್ಮ, ಈ ಅಗ್ನಿರಾಜನ್ ಸೌಂಡ್ ಹೆಂಗಿರ್ಬೇಕು ಗೊತ್ತಾ? ಯಮ ಕೂಡ ಎರಡೆಜ್ಜೆ ಹಿಂದಾಗ್ಬೇಕು.
ಹಂಗ್ ಹಂಗಿರ್ಬೇಕು ಈ ಅಗ್ನಿರಾಜನ್ sound.
Oh yeah. Oh yeah.
दुनिया चुकती नहीं, चुकाने कोई है। ಗ್ಯಾಂಗ್ ಕಟ್ಕೊಂಡು ಹವಾ ಮಾಡೋದು ದೊಡ್ಡ ಮಾತಲ್ಲ. ಇಲ್ಲಿ ಒನ್ ಬೈ ಒನ್ ತಲೆ ತಟ್ಟಿ ಆ ಕಾಳ ಕೇಳಿದ್ರೇನೆ ಗೊತ್ತಾಗೋದು ಯಾರ ಹತ್ರ ದಮ್ಮಿದೆ ಅಂತ. ಧರ್ಮರಾಜ ರಾಜ ಮಹಾರಾಜರಲ್ಲಿ ನಾನೇ ಧರ್ಮವಂತನೆಂದು ದರ್ಪದಿಂದ ಮೆರೆಯುತ್ತಿರುವ ಆ ಸರ್ಪದ ಎಡೆ ಕತ್ತರಿಸಲೇಬೇಕು. ನಾಡಗೌಡ ಅಂದು ಇಪ್ಪತ್ತರಂದು ನಡೆದ ಉತ್ತಮ ರೈತ ಸ್ಪರ್ಧೆಯಲ್ಲಿ ಎಂದು ನೀ ನನ್ನ ಹಿಂದೆ ಸರಿಸಿ ಉತ್ತಮ ರೈತ ಎನಿಸಿಕೊಂಡೆಯೋ, ಅಂದಿನಿಂದಲೇ ಹೊತ್ತು ಉರಿಯುತ್ತಿದೆ ಈ ಅಗ್ನಿರಾಜನ ಅಗ್ನಿ. ನನ್ನ ಅಗ್ನಿ ದವಾಗ್ನಿ ಸಮಾಪ್ತಿಗೊಳ್ಳಬೇಕಾದರೆ ನಾಳೆ ರಾತ್ರಿ ನಿನ್ನ ಐವತ್ತು ಎಕರೆ ಹೊಲ ಲಕ್ಷ್ಮಿಗೆ ಬೆಂಕಿ ಬೆಂಕಿ ಹಚ್ಚಿ ನನ್ನ ಅಗ್ನಿ ನೊಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಅಗ್ನಿರಾಜನೇ ಅಲ್ಲ. ಜಾನಿ.
ರಾಜ್ರ ಹೊಳಿತಾನೆ ಇರಬೇಕು. ಈ ಜಾನಿ ಮೆರಿತಾನೆ ಇರಬೇಕು. ಅಪ್ಪನೇ ಆಗಲಿದ್ದಾನೆ.
ಹೋಗ್ಲೇ, ನನ್ನ ಹಿಂದೆ ಸರಿಸಿ ಉತ್ತಮ ರೈತ ಎಂದು ಅಪ್ಪಟ ಕಾಣಿಕೆ ಗಳಿಸಿ ಗೋಕೈಸಿ ನಗುತ್ತಿರುವ ಆ ಧರ್ಮನ ಐವತ್ತು ಎಕರೆ ವರಲಕ್ಷ್ಮಿಗೆ ಬೆಂಕಿ ಬೆಂಕಿ ಹಚ್ಚಿ ನನ್ನ ಅಗ್ನಿ ಹೊಂದಿಸಿಕೊಳ್ಳದಿದ್ದರೆ ಆವಾಗ ಅವಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಅವನ ರುಂಡ ಒಂದೇ ಏಕೆದಾನೆ? ಹಿಂಡ ರಾಜರ ಗಂಡ ಎನಿಸಿಕೊಂಡಿರುವ ಅವನ ಧರ್ಮ ಪೀಠವನ್ನು ಎತ್ತಿ ತರ್ತೇನೆ. ಆವಾಗಲೇ ನನಗೆ ಜಾನರ ಜಾನಿ ಅಂತ ಕರೆಯಿರಿ.
ಶಬಾಷ್ ಜಾನಿ, ಶಬಾಷ್. ನಾನೊಂದು ಕೆಲಸ ಹೇಳಿದರೆ ಅದರೊಂದಿಗೆ ಹತ್ತಾರು ಕೆಲಸ ಮಾಡಿ ತೋರಿಸುವ ಛಲಗಾರನೆಂದರೆ ನೀನೇ. ಅಂದು ಆ ಬಸವಂತನ ಆಸ್ತಿ ದೊರಕಿಸಿಕೊಟ್ಟಂತೆ ಇಂದು ಈ ಧರ್ಮದ ಆಸ್ತಿ ಎತ್ತಿ ತಂದರೆ ಈ ಊ- ಊರಿಗೆಲ್ಲ ನಾನೇ ದೊರೆ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ಈ ನರಸಿಂಹ ಅವನ ಬಲಗೈಯಾಗಿರುವವರೆಗೂ ನಮ್ಮ ದನಿಯ ಆಸ್ತಿ ಕದಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮ ಅಪ್ಪನಿಗೂ.
ಸಾಧ್ಯವಿಲ್ಲ.
ಲೇ ಮರಿ, ನಿಮ್ಮ ದಣೆ ಬಗ್ಗೆ ನನ್ನ ಹತ್ರ ಮಾತಾಡಬೇಡ. ಸುಪಾರಿ ಕೊಟ್ರೆ ಸೂರ್ಯನೇ ಸುಟ್ಟಾಕೋ ಜಾಯಮಾನ ನಮ್ದು. ವಾರ್ನೆಲ್ಲ ಮಾಡಲ್ಲ, ಮಾಡಿದ್ರೆ ವಾರೇ ನರಸಿಂಹ.
ಇವನು ಬರೇ ನರಸಿಂಹ ಅಲ್ಲಲ್ಲಿ, ನಿತ್ಯ ನಿಮ್ಮಂತ ಸಿಂಹಗಳ ಜೊತೆ ಹೋರಾಡಿ ಸತ್ಯವನ್ನು ಎತ್ತ ಹಿಡ್ದ ಜಯಸಿಂಹ.
ಜಯಸಿಂಹ, ನಿನ್ನಂತ ಸಾವಿರಾರು ಜಯಸಿಂಹಗಳು ನನ್ನ ಈ ಜಾಲದಲ್ಲಿ ಬಿದ್ದು ನೇಣು ಕಂಬ ನೋಡುತ್ತಿರುವಾಗ ನಿನಗೇಕೆ ಬೇಕಲೇ ಈ ಹುಚ್ಚುತನ? ಸುಮ್ಮನೆ ಶರಣಾಗತಿ ಆಗಿಬಿಡು, ಇಲ್ಲದಿದ್ದರೆ ನಿನ್ನ ಕೆಚ್ಚಲಿಗೆ ಕಿಚ್ಚಿಡದೆ ಬಿಡಲಾರನು.
ಲೇ ಸಾವುಕಾರ, ನಿನ್ನಂತ ಡೂಪ್ಲಿಕೇಟ್ ಅಗ್ನಿಗೆ ಹೆದರಿ ಮೈ ಸುಟ್ಟುಕೊಳ್ಳುವಂತ ಗುಳ್ಳೆನರೆಲ್ಲ ಏ ನರಸಿಂಹ, ನಿಮ್ಮಂತ ಕೊಪ್ಪಿದ ಪುಣ್ಯಗಳ ಜೊತೆ ಹೋರಾಟ ಮಾಡಲೇಬೇಕೆಂಬ ನಿರ್ಧಾರಗೈದರೆ ಅರ್ಧ ನಿಮಿಷದೊಳಗಾಗಿ ನಿನ್ನ ರುಂಡ ಬಂದು ಬೀಳೋದು ಏ ನರಸಿಂಹನ ಪದಕ್ಕೆ.
ಅರ್ಧ ನಿಮಿಷ, ಅರ್ಧ ನಿಮಿಷಕ್ಕೊಂದು ನಿನ್ನಂತ ಕೊಬ್ಬಿದ ಕೋಣಗಳೇ ನನ್ನ ಬಂದೂಕಿನಲ್ಲಿ ಆಹುತಿ ಆಗುತ್ತಿರುವಾಗ ನಿನ್ನಂತ ಬೀದಿ ನಾಯಿ ಎದ್ರವನಲ್ಲ ಈ ಅಗ್ನಿರಾಜ್.
ದನ್ಯಾರ ಹಾಕ್ಬೇಡ್ರಿ ಇವ್ನ್ ಕೂಡ ಸವಾಲ.
ಲೇಬರ್ಗೆಸಿ.
ನೀವು ಸವಾಲ್ ಹಾಕಿರ ಹಾಕಿನ್ರಿ ಅಪ್ಪ ನಾ ಪರದೇಶಿ.
ಸ್ಯಾಟ್ರ, ಈ ಜಾನಿರುವಾಗ ನಿಮಗೇಕೆ ಭಯದ ಭೀತಿ?
ಲೇ ಲೇ ಅಪ್ಪ ಜಾನಿ, ನೀ ದಿನ ನಾದು ನೀ ನಾದು ನೀ ಅಂತೇಳಿ ಹಿಂದಕ ನನ್ನ ಅಂಗಡಿ ತುಡುಗು ಮಾಡಿಸಿ ಕತ್ತಿ ಮ್ಯಾಗ ಮೆರವಣಿಗೆ ಮಾಡಿಸ್ಬಿಟ್ಟೆ.
ನೀವು ಹಿಂದಿನ ಭೀತಿಯನ್ನು ತೆಗೆದು ಹಾಕಿಬಿಡ್ರಿ. ಕಷ್ಟಗಳಲ್ಲಿ ಕಾಲ ಕಳೆಯಬೇಕಾದ ಈ ಕುಂಡಿ ನನ್ನದನ್ನೇ ಅಗ್ನಿರಾಜನ ಬೆಂಕಿಯಲ್ಲಿ ಸುಳಿಸು ತಾಕೆ ಬರುವುದೇ ಅಂದರೆ ನಾನಿದ್ದರೂ ಏನು ಲಾಭ?
ನೀವೀಗಲೇ ಅಪ್ಪಣೆ ಮಾಡಿದರೆ ಇವನ ಗಾಢ ದೇಹ ಈಗಲೇ ಬೆಚ್ಚಿ ಬಿಡುವೆ.
ಲೇ ಅಣ್ಣ ಹಾಕಿದವರ ಮನೆ ಬಾಗಿಲು ಕಾಯುವ ನಾಯಿ, ತುತ್ತು ಕೂಳಿನ ಆಸೆಗಾಗಿ ನಿನ್ನೆಲ್ಲ ಶೌರ್ಯವನ್ನು ಇವನಿಗೆ ಬಗ್ಗಿಸಿ ಏಡಿ ಆಗಿರುವ ನಿನ್ನಂತವನಿಗೆ ಏನು ಗೊತ್ತಿಲ್ಲ ನನ್ನ ಪೌರುಷ. ಇವನು ಗಂಡದೆ ನರಸಿಂಹ ಸಿಕ್ಕಂತೆ ಕುರಿ ಹಾಲು ಕುಡಿದು ಮೊದಲ ಮದ್ದಾನೆ ಆಗಿ ಬಂದು ನೀ ಮುಂದಿಗೆ ಚಡ್ಡಿ ಹಾಕಿ ಸಟ್ಟು ಮಾಡಿಸಿ ಈ ಸಿಂಹ ಎಂಬ ಕೊಡ್ಲಿ ಹತ್ತಿದ್ರೆ ಎಂತ ಹತ್ತಾರು ಸಾಹುಕಾರಗಳ ರುಂಡ ಬಂದು ಬೀಳೋದು ಏ ನರಸಿಂಹನ ಪದಕ್ಕೆ ಮಾರನೇ ಗಂಡಸಾಗಿ ಮುಂದಕ್ಕೆ.
ಲೇ ನರಸಿಂಹ, ಮಾತು ಬೆಳೆಸಿದ್ದಂತಲ್ಲ ನಿನ್ನ ಪೌರುಷದ ಹುಚ್ಚು ಹೆಚ್ಚಾಯ್ತು. ಈ ಅಗ್ನಿರಾಜನ ಹೆಸರು ಕೇಳಿದರೆ ಇಡೀ ಸರ್ಕಾರವೇ ಗದಗದನೆ ನಡುಗುತ್ತಿರುವಾಗ ನೀನೊಬ್ಬ ಸರ್ದಾರ್ನ ಮನೆ ಹಾಳಾಗಿ ನನಗೆ ಹಾರಾಡ್ತಿ ಅಂದ್ರೆ ಹಿರಣ್ಯ ಕಶಿಪುವನತ್ತಿ ಒತ್ತು ಆಳಬಲ್ಲೆ ಈ ನಗರವನ್ನು.
ಪೌರುಷದಿಂದ ತಿರುವ ಇರೋ ನನಗೆ ಮೀಸೆ ಮೇಲಾನೆ, ಪ್ರಾಣಕ್ಕೆ ಪ್ರಾಣ ಕೊಟ್ಟು ಪ್ರೀತಿಸಿದ ನನ್ನ ಹುಡುಗಿಯ ಮೇಲಾನೆ. ಇದನ್ನೇ ನೀ ಗಟ್ಟಿ ಹಿಡಿದು ಅಹಂಕಾರದ ಮೆಟ್ಟಿ ಏರಿದರೆ ಅದೇ ನನ್ನ ಕೃಷ್ಣ ಹಿರಣ್ಯ ಕಶಿಪನ ಹೊಟ್ಟೆ ಹರದಂತೆ ಏ ನರಸಿಂಹ ನಿನ್ನ ಹೊಟ್ಟೆ ಹರಿದು ರಕ್ತ ಕುಡಿದನು. ಎಚ್ಚರ.
ಏನಲ್ಲೇ ನಾನೇ ಗಂಡೆಂದು ಮಗಳು ಬಂಡ.
ತರ್ರಿ ತರ್ರಿ ದನ್ಯಾರ, ಗುಂಡು ಹಾಕಿ ಅನಾಹುತ ಗುರಿ ಹೋಗ್ಬೇಡ್ರಿ. ಆಮೇಲೆ ಎದಕ್ಕೆ ಬಂದವನ್ನ ಸ್ವಲ್ಪ ಕೇಳಿ ವಿಚಾರ ಮಾಡ್ರಿ ತರ್ರಿ.
ಅದೇನದು ನೀನೇ ಕೇಳ.
ತ- ತ- ತಳ್ಳಿ ತಮ್ಮ, ಯಪ್ಪ ಎಣ್ಣ ಕೊಡ್ಲಿ ತಗೊಳ್ಳಿ ಯಪ್ಪ. ನೀ ಇಲ್ಲಿ ಎದಕ್ಕೆ ಬಂದಿ ಅನ್ನೋದು ಸ್ವಲ್ಪ ದನ್ಯಾರಿಗೆ ತಿಳಿಸಿ ಹೇಳ.
ನಾಳೆ ನಡೆಯುವ ದೇವಿ ಉತ್ಸವದಲ್ಲಿ ಆನೆ ಮೇಲೆ ಅಂಬಾರಿ ಒಂದಿಗೆ ನಮ್ಮ ದನಿಗಳ ಮೆರವಣಿಗೆ ಇದೆ. ಅದಕ್ಕೆಲ್ಲ ತಾವೆಲ್ಲ ಬರ್ಬೇಕೆಂದು ತಿಳಿಸಲು ಲೇ ರಾಜ, ಈ ನರಸಿಂಹ ಒಂಥರ ಕರೆಂಟ್ ಇದ್ದಾಗೆ ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಬೆಳಕು, ಆ ವೇಷದಿಂದ ಕೈ ಹಾಕಿದ್ರೆ ಸೊಟ್ಟ ಸೊಟ್ಟು ಬೂದಿ ಹಾಕ್ತೀಯ. ಈ ನರಸಿಂಹ ಒಂಥರ ಬೂದಿ ಬೂದಿ ಮೆಚ್ಚಿದ ಕ್ಯಾಂಡ ಇದ್ದಾಗೆ ಹಾಕ್ತೀನಿ ಮಗನ.
ಮುರುಗೇಶಿ, ಮತ್ತೆ ಉರಿ ಹತ್ತಿತ್ಲೇ ನನ್ನ ದಾಹ ಎಂಬ ಹೊಟ್ಟೆಯಲ್ಲಿ. ದೇಶಗತ್ತಿ ನಾಡ ಗೌಡತಿಯೆಲ್ಲ ಹೋಗಿ ಪ್ರಜಾ ಸರ್ಕಾರವಾದರೂ ಇನ್ನೂ ಈ ಧರ್ಮನ ಅಂಬಾರಿ ಮೆರೆಯುತ್ತಿದೆ ಅಂದರೆ ನಮಗೆಲ್ಲ ಅವಮಾನವೇ ಸರಿ.
ನಿಮ್ಮ ಮಾನಕ್ಕೆ ಅವಮಾನ ಗೈಯುತ್ತಿರುವ ಆ ಮೆರವಣಿಗೆಯಲ್ಲಿ ಆ ಧರ್ಮದ ಪ್ರಾಣ ಪಕ್ಷ ಹಾರಲೇಬೇಕು.
ಹಾಗಂತ ನೀ ಆ ಕೆಲಸ ಮಾಡಿದರೆ ಮುಂದಿನ ಮೆರವಣಿಗೆಯಲ್ಲಿ ಈ ಅಗ್ನಿರಾಜ ಕಾಣಿಸಿಕೊಳ್ಳವನು ಜಾನೆ.
ಅವನ ಮರಣದ ನಂತರ ನಿಮ್ಮ ಹಿಂದೆ ಓಡಿ ಬರುವಳು ಆ ಮಹಾರಾಜನ ಅಂಬರದ ರಾಣಿ.
ಇಷ್ಟೆಲ್ಲ ಕಷ್ಟದ ಕೆಲಸ ನಿಷ್ಠೂರತೆಯಿಂದ ಮಾಡಿದರೆ ಈ ಅಗ್ನಿರಾಜನ ಮನಸ್ಸಿಗೆ ಶಾಂತಿ, ಇಲ್ಲದಿದ್ದರೆ ಆ ಮೆರವಣಿಗೆಯಲ್ಲಿ ಹೇಳೋದು ಕ್ರಾಂತಿ.
ತೋ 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 ಯಪ್ಪ, ಈ ಮಾತ ಇಷ್ಟು ಮಂದ್ಯಾಗ ಮಾತಾಡ್ದಲ್ರಿ. ಬರ್ರಿ, ನಾ ಒಳಗೆಲ್ಲ ನಿಮ್ಗೆ ತಿಳಿಸಿ ಹೇಳ್ತೀನಿ, ಬರ್ರಿ.